ಜೊತೆಗೆ ಫಿಯರ್, ಭಯವನ್ನು ಬಿಟ್ಬಿಡ್ಬೇಕು. ಭಯ ಹಲವಾರು ರೀಸನ್ಸ್, ಕೆಲವೊಂದು ರೀಸನ್ಸನ್ನು ಇವರೇ ಫ್ರೇಮ್ ಮಾಡ್ತಾರೆ ಶಿವಕೆರ ಅವರು. ಫೇಲ್ ಆಗ್ಬಿಡ್ತೀನ ಅಂತ ಭಯ, ಅಯ್ಯೋ ನಾನು ಸೋತ್ಬಿಡ್ತೀನ. ಅನ್ನೋನ್ ಅಂದರೆ ಏನಾಗುತ್ತೋ ಗೊತ್ತಿಲ್ಲ, ಏನಾಗುತ್ತೋ ಗೊತ್ತಿಲ್ಲ, ಅದೊಂಥರ ಭಯ. ಪ್ರಿಪೇರ್ ಆಗಿಲ್ಲ ನಾನು, ಅದೊಂಥರ ಭಯ. ತಪ್ಪು ನಿರ್ಧಾರ ಆಗ್ಬಿಡುತ್ತಾ, ಅದೊಂಥರ ಭಯ. ಯಾರಿಗೋ ಪ್ರಪೋಸ್ ಮಾಡೋಕ್ಕೆ ಹೋಗ್ತಾ ಇದ್ದೀರಾ ನೀವು, ರಿಜೆಕ್ಟ್ ಮಾಡಿಬಿಡ್ತಾರ ಭಯ. ಜಾಬ್ಗೆ ಅಪ್ಲೈ ಮಾಡೋಕ್ಕೆ ಹೋಗ್ತಾ ಇದ್ದೀರಾ, ರಿಜೆಕ್ಟ್ ಆಗ್ಬಿಡ್ತೀನ ಭಯ. ಈ ಥರದಲ್ಲೇ ಭಯ. ನೀವು ಭಯ ಆ್ಯಕ್ಚುಲ್ಗಿಂತ ಅದು ಕಲ್ಪನೆನೇ ಜಾಸ್ತಿ ಆಗಿಬಿಟ್ಟಿರುತ್ತೆ. ಹಾಗಾಗಿ ಭಯವನ್ನು ಬಿಡೋದನ್ನು ಕಲಿಬೇಕು. ಭಯ ಬಿಡೋದಕ್ಕೆ ಇಲ್ಲಿ ನೋಡ್ರಿ ಅಲ್ಲೇ ಇದೆ. ಫೇಲ್ ಆಗ್ತೀನ ಅನ್ನೋ ಭಯ ಅಂದರೆ ನಿಮ್ಮ ಪ್ರಿಪೇರ್ಡ್ನೆಸ್ ಶಾರ್ಟೇಜ್ ಇದೆ ಅಂತ. ಸರಿಯಾಗಿ ಪ್ರಿಪೇರ್ ಆದರೆ ಆ ಭಯ ಹೋಗ್ಬಿಡುತ್ತೆ. ಅನಿರ್ದಿಷ್ಟ ಭಯಗಳು, ಇದಕ್ಕೆ ಸ್ವಲ್ಪ ಕೌನ್ಸಿಲಿಂಗ್ ತೊಗೋಬೇಕು. ರಾಂಗ್ ಡಿಸಿಷನ್ ಆಗತ್ತಾ, ರಾತ್ರಿ ಕುತ್ಕೊಂಡು ಒಂದು ಬ್ಲೂ ಪ್ರಿಂಟ್ ಹಾಕೊಂಡು ಮಾಸ್ಟರ್ ಕಾಪಿ ಇಟ್ಕೊಂಡು ಕುತ್ಕೊಳ್ರಿ, ಯಾವ್ದು ಮಾಡಿದ್ರೆ ಸರಿ ಆಗುತ್ತೆ. ಒನ್ ನೈಟ್ ಬರ್ನಾಗೋಗ್ಲಿ, ಡಿಸಿಷನ್ ತಗೊಳ್ರಿ. ರಾಂಗ್ ಡಿಸಿಷನ್ ಆಗುತ್ತಾ ಭಯನೇ ಪಡ್ತಾ ಕೂತ್ರೆ ಹೇಗೆ? ರಿಜೆಕ್ಷನ್ ಬಗ್ಗೆ ವರಿ ಮಾಡ್ಕೋಬೇಡ್ರಿ. ಇವತ್ತು ನಾನು ಸೈನ್ಸ್ ಪಾಠ ಮಾಡ್ತಾ ಇರ್ಬೇಕಾದ್ರೆ ಅಯ್ಯೋ ನನ್ನ ವಿಡಿಯೋನ ಸೈನ್ಸ್ ಪ್ರೊಫೆಸರ್ಗಳು ನೋಡ್ತಾರೆ, ನನಗೇನು ಅವಮಾನ ಆಗ್ಬಿಡುತ್ತೋ. ನೋ, ನಿನಗೆ ಎಷ್ಟು ಗೊತ್ತು ಅದನ್ನು ಸ್ಪಷ್ಟವಾಗಿ ಹೇಳು, ಮುಗ್ದೋಯ್ತು. ಹಾಗಾಗಿ ರಿಜೆಕ್ಟ್ ಮಾಡ್ತಾರಾ, ಇನ್ನೊಬ್ರು ಏನಂದ್ಕೋತಾರೋ, ಇವೆಲ್ಲ ವರಿ ಬಿಟ್ಬಿಡ್ರಿ. ನಿಮಗೆ ಸ್ಯಾಟಿಸ್ಫೈ ಆಯ್ತಾ, you deliver that. ಮಾತಾಡ್ತಾ ಇರಬೇಕು, ಮಾಡ್ತಾ ಇರಬೇಕು, ನುಗ್ತಾ ಇರಬೇಕು. ನುಗ್ಗೋದನ್ನು ಕಲಿಬೇಕು, ಆವಾಗ ಭಯ ಆಟೋಮೆಟಿಕ್ಲಿ ಹೋಗುತ್ತೆ. ಜೊತೆಗೆ ನಿಮ್ಮ ಟ್ಯಾಲೆಂಟನ್ನು ಯೂಸ್ ಮಾಡ್ಕೊಳ್ಳೋದ್ರಲ್ಲಿ ಇನೆಬಿಲಿಟಿ. ನಾನು ಹೇಳ್ತಾ ಇರೋದು ಯುವಕರಿಗಿಷ್ಟೇ, ನಿಮ್ಮ ಬೊಬ್ಬೆ ಹೊಡಿತಾ ಇರೋದಿಷ್ಟೇ. ನಾನು ಆವಾಗಿಂದ ನಾನು ನಿಮ್ಮ ಕತೆನೇ ಹೇಳ್ಬಿಡ್ರಿ ಅಂತ ಹೇಳ್ತಿರ್ತೀನಲ್ಲ ಪ್ರತಿ ವಿಡಿಯೋದಲ್ಲೂ. This is ಏನು ಅವಕಾಶ ಇದೆ, ನೀವು ರೆಡಿ ಇರಬೇಕು. ನಿಮ್ಮ ತಲೆಯಲ್ಲಿ ಏನೋ ಐಡಿಯಾ ಇದೆ, ಅದಕ್ಕೆ ಬೇಕಾದ ಮೋಟಿವೇಟ್ ರೆಡಿ ಮಾಡ್ಕೋಬೇಕು. ಎಬಿಲಿಟಿ ಇದೆ, ಏಬಲ್ ಇದ್ದೀರಾ ನೋಡ್ಕೋಬೇಕು, ನುಗ್ತಾ ಇರಬೇಕು. ಅಂದರೆ ರೆಡಿ ಇರಬೇಕು, ಎನಿ ಟೈಮ್ ವಿಲ್ಲಿಂಗ್ನೆಸ್ ಇರಬೇಕು, ಏಬಲ್ ಇರಬೇಕು. ನೀವು ಅಪಾರ್ಚುನಿಟಿ ಬಂದಾಗ ನೀವು ರೆಡಿ ಇರೋದಿಲ್ಲ, ಯಾವುದೋ ಒಂದು ಮೋಟಿವೇಶನ್ ಬಂದಾಗ ನಿಮಗೆ ವಿಲ್ ಇರೋದಿಲ್ಲ, ನಿಮ್ಗೆ ಯಾವುದೋ ಒಂದು ಎಬಿಲಿಟಿ ಡೆವಲಪ್ ಮಾಡ್ಕೊಳ್ಳೋದ್ರಿಂದ ನೀವು ಏಬಲ್ ಆಗೋದಕ್ಕೆ ರೆಡಿ ಇರಲ್ಲ. ಹೀಗಾಗಿ ನಿಮ್ಮ ಟ್ಯಾಲೆಂಟ್ ಅಲ್ಲೇ ಉಳ್ಕೊಂಡ್ಬಿಡುತ್ತೆ. ಒಂದು ಚಾನ್ಸ್ ಸಿಕ್ಕಾಗ ಅದನ್ನು ಸ್ಪಷ್ಟವಾಗಿ ಬಳಸ್ಕೋಬೇಕು. ಓದ್ರಿ ಅಂದಾಗ ಓದ್ತಾ ಇರಬೇಕು, ಓಡ್ರಿ ಅಂದಾಗ ಓಡ್ತಾ ಇರಬೇಕು, ಎಕ್ಸಾಮ್ ಕರೆದಾಗ ಅಪ್ಲೈ ಮಾಡ್ತಾ ಇರಬೇಕು, ಅಷ್ಟು ಸೀರಿಯಸ್ ಆಗಿ ಪ್ರಿಪೇರ್ ಆಗಬೇಕು. ಆಟೋಮೆಟಿಕ್ಲಿ ಆರ್ಡ್ರ್ ಕಾಪಿ ಹುಡ್ಕೊಂಬರುತ್ತೆ. ನೀವು ಆ ಎಕ್ಸಾಮ್ ಕರೀತಾ ಇದ್ದಂಗೆ ಅಮೌಂಟ್ ಸ್ಯಾಲ್ರಿ ಎಷ್ಟಿದೆ, ಬೆಂಗಳೂರಲ್ಲಿ ಹೋಗಿ ಡ್ಯೂಟಿ ಮಾಡಬೇಕಾ, ಹಿಂಗೆ ಯೋಚನೆ ಮಾಡೋದಲ್ಲ. ಫಸ್ಟ್ ನೀವು ಜಾಬ್ ತಗೊಳ್ರಿ, ಆಮೇಲೆ ಬೆಂಗಳೂರಲ್ಲೋ ಅದ್ರ ಸಂಬಳನೋ ಆಮೇಲೆ ನೋಡೋಣ. ಹಾಗಾಗಿ ನಿಮ್ಮ ಟ್ಯಾಲೆಂಟ್ ಬಳಸ್ರಿ, ಅದು ಬಿಟ್ಕೊಂಡು ಸುಮ್ಮನೆ ಸುತ್ತಮುತ್ತದ ಸರ್ಕಮ್ಸ್ಟ್ಯಾನ್ಸಸ್ ಬಗ್ಗೆ ಡಿಸ್ಕಸ್ ಮಾಡೋದು ಇಂಪಾರ್ಟೆಂಟ್ ಅಲ್ಲ. ನೆಕ್ಸ್ಟ್ ಬರೋಣ ಡಿಸಿಪ್ಲಿನ್. ಫಸ್ಟ್ ನಾನು ಹೇಳೋದೆ, ನಮ್ಮ ಯುವಕ ಯುವತಿಯರ ಸೋಲಿಗೆ ದೊಡ್ಡ ರೀಸನ್ ಅಂತ ಅಂದರೆ ಡಿಸಿಪ್ಲಿನ್.
ಇದು ಶಾರ್ಟೇಜ್ ಆಗಿದೆ. ತುಂಬ ಅಶಿಸ್ತಿನಿಂದ ಬದುಕ್ತಾ ಇದ್ದೀರಾ. ಯಾರೊಬ್ರು ಬುಕ್ ಬರೀತಾರೆ ಅಶಿಸ್ತಿನಿಂದಿರಿ ಆರೋಗ್ಯವಾಗಿರಿ ಅಂತ. ಅದು ಯಾಕೆ ಬರೆದ್ರು ಏನು, ಅದ್ರ ಒಳಗಡೆ ಹೋದರೆ ಮತ್ತೆ ಶಿಸ್ತಿನ ಕಥೆನೇ ಹೇಳಿರ್ತಾರೆ. ಡಿಸಿಪ್ಲಿನ್ ಇಲ್ಲದೆ ಹೋದರೆ, ಅಂದರೆ ಒಂದು ಕ್ರಮಬದ್ಧವಾದ ಜೀವನ, ಏಳುವುದು ರೈಟ್ ಟೈಮ್ಗೆ, ತಿನ್ನುವುದು ರೈಟಾಗಿ, ಪ್ರಾಕ್ಟೀಸ್ ರೈಟಾಗಿ ಮಾಡುವಂಥದ್ದು, ಇವೆಲ್ಲ ಶಿಸ್ತು. ಇದಕ್ಕೇನು ದೊಡ್ಡ ಸರ್ಕಸ್ ಮಾಡಬೇಕಾಗಿಲ್ಲ. ಸ್ವಲ್ಪ ದಿನ ಹ್ಯಾಬಿಟ್ ಮಾಡ್ಕೊಂಡ್ಬಿಟ್ರೆ ಡಿಸಿಪ್ಲಿನ್ ಜೀವನ ವಿಧಾನ ಆಗತ್ತೆ. ಇಂಡಿಸಿಪ್ಲಿನ ಬದುಕೋದಕ್ಕೆ ನಿಮಗೆ ಇಷ್ಟನೇ ಆಗೋದಿಲ್ಲ. ಈಗ ನಮಗೆ ಎಷ್ಟೊತ್ತಿಗೆ ಬೇಕಷ್ಟೊತ್ತಿಗೆ ಮಲ್ಕೋ, ಎಷ್ಟೊತ್ತಿಗೆ ಬೇಕಷ್ಟೊತ್ತಿಗೆ ಏಳು, ಇಷ್ಟ ಆಗಲ್ಲ ನನಗೀಗ. ಮೊದಲೆಲ್ಲ ಹಾಗೆ ಇದ್ದವನು ನಾನು. ಅಂದರೆ ಒನ್ಸ್ ನೀವು ಡಿಸಿಪ್ಲಿನ್ ಲೈಫಿಗೆ ಹೋದ್ರಿ ಅಂದರೆ ಇಂಡಿಸಿಪ್ಲಿನ್ ಲೈಫ್ ನೋಡ್ಕೊಳ್ಳೆ ಒಂಥರ ಅಸಹ್ಯ ಅನ್ಸೋಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಸ್ವಲ್ಪ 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 ಡಿಸಿಪ್ಲಿನನ್ನು, ಶಿಸ್ತನ್ನು ಅಳವಡಿಸ್ಕೊಳ್ರಿ. ಲ್ಯಾಕ್ ಆಫ್ ಸೆಲ್ಫ್ ಡಿಸಿಪ್ಲಿನಿಂದನೇ ಹುಡುಗರು ಸೋಲ್ತಾ ಇರೋದು. ಆವಾಗ ನೀವು ಆಟೋಮೆಟಿಕ್ಲಿ ಗೆಲ್ತೀರಾ. ನೆಕ್ಸ್ಟ್ ಬರೋಣ ಸೆಲ್ಫ್ ಎಸ್ಟೀಮ್. ಆತ್ಮಗೌರವನೇ ನಿಮಗಿರಲ್ಲ. ನನ್ನ ನಂಬು ನನ್ನ ನಂಬು ಅಂತ ಹೇಳ್ತಿರ್ತಾರೆ. ನಿಮ್ಮ ನಂಬು ಅಂತ ನೀವು ರಿಪೀಟೆಡ್ ಹೇಳಿ ನಂಬಿಸೋದು ಬೇಕಾಗಿಲ್ಲ. ನೀವು ಆತ್ಮವಿಶ್ವಾಸದಿಂದ ಬದುಕ್ರಿ, ನೀವು ಆತ್ಮಗೌರವದಿಂದಿರಲಿ. ಯಾರಿಗೋ ಹೋಗಿ ನೀವು ಹೆಡ್ ಡೌನ್ ಮಾಡೋದಾಗಲಿ, ಯಾರಿಗೋ ಹೋಗಿ ನೀವು ಬಕೆಟ್ ಹಿಡಿಯೋದಾಗಲಿ ಮಾಡೋದು ಬೇಕಾಗಿಲ್ಲ. ನಿಮ್ಮ ಕೆಲಸ ನೀವು ಪರ್ಫೆಕ್ಟ್ ಮಾಡಿದ್ರಿ ಅಂದರೆ ಯಾರಿಗೂ don't care. ಇವತ್ತು ನಾವು ಕರ್ನಾಟಕ ಸರ್ಕಾರದ ಡಿಪಾರ್ಟ್ಮೆಂಟಲ್ಲಿ ಜಾಬಲ್ಲಿದ್ದೀವಿ, ಬಟ್ ನೀವು we are not worry about our higher officials. ಯಾರ ಬಗ್ಗೆನೂ ವರಿ, ಭಯ ಏನೂ ಇಟ್ಕೊಂಡಿಲ್ಲ. Because that's our self esteem. ಅವ್ರು ಏನು ಕರೆದ್ರು ಇಂಥದ್ದು ಮಾಡ್ತಿದ್ದೀನಿ, ಇಂಥದ್ದು ನನ್ನ ಕೆಲಸ ಹೇಳೋಷ್ಟು ಕೆಲಸ ನಾವು ಮಾಡಿಬಿಟ್ಟಿರ್ತೀವಿ. ಹಾಗಾಗಿ ಭಯ ಇರಲ್ಲ. ಹಾಗಾಗಿ ನಿರ್ಭೀತಿಯಿಂದ ಇರಬೇಕು ಅಂದರೆ ಪರ್ಫೆಕ್ಟ್ ಪ್ರಿಪೇರ್ಡ್ ಇರಬೇಕು, ಪರ್ಫೆಕ್ಟ್ ಡ್ರೆಸ್ಸಿಂಗ್ ಇರಬೇಕು, ಪರ್ಫೆಕ್ಟ್ ಕಾನ್ಫಿಡೆನ್ಸ್ ಇರಬೇಕು, ಪರ್ಫೆಕ್ಟ್ ನಾಲೆಡ್ಜ್ ಇರಬೇಕು. ಇವೆಲ್ಲ ಸೇರಿದಾಗ ಆಟೋಮೆಟಿಕ್ಲಿ ಸೆಲ್ಫ್ ಎಸ್ಟೀಮ್ ಬಂದ್ಬಿಡುತ್ತೆ. ಅದು ಬಿಟ್ಕೊಂಡು ಕಳ್ ತಪ್ಪಿಸ್ಕೊಳ್ಳುವಂಥದ್ದು, ಓದದೇ ಇರೋಂಥದ್ದು, ನಾಲೆಡ್ಜ್ ಇಲ್ಲದೆ ಇರೋಂಥದ್ದು, ಏನು ಬೇಕು ಆ ಟೈಮಿಗೆ ಆ ಥರ ಇಲ್ಲದೆ ಇದ್ದಾಗ ನಿಮಗೆ ಸೆಲ್ಫ್ ಎಸ್ಟೀಮ್ ಡೌನ್ ಆಗುತ್ತೆ. ಅದನ್ನು ಡೆವಲಪ್ ಮಾಡ್ಕೊಳ್ರಿ, ಕಾನ್ಫಿಡೆನ್ಸ್ ಬೂಸ್ಟ್ ಆಗ್ತಾ ಬರುತ್ತೆ. ಜೊತೆಗೆ ಫ್ಯಾಟಾಲಿಸ್ಟಿಕ್ ಆ್ಯಟಿಟ್ಯೂಡ್ ಅಂತ ಇದು ಗಾಂಧೀಜಿಯವ್ರ ಕಾಲದಲ್ಲೇ ಹೇಳ್ತಾರೆ. ಅಂದರೆ ಜನರನ್ನು ಹಿಂದಕ್ಕೆ ಎಳ್ಕೊಂಡು ಹೋಗ್ತಾ ಇರೋದ್ರಲ್ಲಿ ಹಣೆ ಬರ ಮೇಲೆ ಹೊಣೆ ಆಗಿಬಿಟ್ಬಿಟ್ಟಿರ್ತೀವಿ, ಅದೇ ಹಣೆ ಬರ ಹಂಗೆ ನಡ್ಕೊಂಡು ಹೋಗುತ್ತೆ ಅಂತ. ಇದನ್ನು ಬಿಟ್ಬಿಡ್ರಿ ಅಂತ ಆ ಕಾಲದಲ್ಲೇ ಹೇಳಿದ್ದಾರೆ ಗಾಂಧೀಜಿಯವರು. ಯಾವುದಕ್ಕೂ ರೆಸ್ಪಾನ್ಸಿಬಿಲಿಟಿ ತಾವು ತಗೊಳಕ್ಕೆ ರೆಡಿ ಇಲ್ಲ. ನನ್ನ ಹಣೆ ಬರ ಇದು ಹಿಂಗಾಗ್ಬಿಟ್ಟಿದೆ ಅಂತ. ಹಣೆ ಬರ ಇರ್ಬೋದು, ಆಸ್ಟ್ರಾಲಜಿ ಇರ್ಬೋದು, ನಿಮ್ಮ ಹಾರೋಸ್ಕೋಪ್ ಕೆಲಸನೇ ಮಾಡ್ತಿರ್ಬೋದು, ಆದರೆ ಅದೇ ಫೈನಲ್ ಅಲ್ಲ. ನಿಮ್ಮ ಹಾರೋಸ್ಕೋಪಲ್ಲಿ ನೀವು IAS ಮಾಡ್ತೀರಿ ಅಂತ ಇದೆ, ನೀವು ಅದಕ್ಕೆ ಬೇಕಾದ ಪ್ರಿಪೇರ್ ಮಾಡಲಿಲ್ಲ, 35 ವರ್ಷದವರೆಗೂ ಮಾಡಲಿಲ್ಲ ಅಂತ ಅಂದರೆ 30 ವರ್ಷ GM ಅಂಡ ಇದಕ್ಕೆ ಕ್ಯಾಟಗರಿಗೆ 35ವರೆಗೂ ಇರುತ್ತೆ. ಆಮೇಲೆ ನೀವು ಹಾರೋಸ್ಕೋಪಲ್ಲಿ ಇತ್ತು ನಾನು ಆಗಲಿಲ್ಲ ಅಂತಂದರೆ ಏನು ಮಾಡೋಕ್ಕೆ ಬರಲ್ಲ. ಹಾರೋಸ್ಕೋಪಲ್ಲಿ ಇರ್ಬೋದು, ಆದರೆ ಅದಕ್ಕೆ ಬೇಕಾದ ಪ್ರಯತ್ನ, ಆ್ಯಟಿಟ್ಯೂಡ್ ನಿಮ್ಮಲ್ಲಿ ಇಲ್ಲ ಅಂದರೆ ಆಟೋಮೆಟಿಕ್ಲಿ ಏನೂ ಸಿಗೋದಿಲ್ಲ. ಈವನ್ ಜಗತ್ತಿನಲ್ಲಿ ನೋಡಿದ್ರೆ ದೇವರುಗಳು ಕೂಡ ಕೆಲಸದ ಪರ, ಹಾರ್ಡ್ ವರ್ಕಿಂಗ್ ಪರ, ಶ್ರಮದ ಪರ ನಿಂತಿದ್ದಾರೆ. ಈಗ ಮಹಾಭಾರತ ಅಬ್ಸರ್ವ್ ಮಾಡ್ರಿ, ಶಾರ್ಪ್ ಶೂಟರ್ ಯಾರು? ಅರ್ಜುನ. ದೇವರು ಯಾರ ಜೊತೆ ನಿಂತಿದ್ರು? ಕೃಷ್ಣ ಪರಮಾತ್ಮ ಅರ್ಜುನನ ಜೊತೆ ನಿಂತಿದ್ರು. ಎಲ್ಲಿ ಪವರ್ ಇದೆಯೋ ಅಲ್ಲಿ ದೇವ್ರು ಇರ್ತಾನೆ, ಎಲ್ಲಿ ವೀಕ್ನೆಸ್ ಇದೆಯೋ ಅಲ್ಲಿ ದೇವರು ಕೂಡ ಸಪೋರ್ಟ್ ಮಾಡೋದಿಲ್ಲ. That reason develop your power. ಹಣೆ ಬರ ಇರ್ಬೋದು, ಆದರೆ ಹಣೆ ಬರದ ಮೇಲೆ ನೀವು ಡಿಪೆಂಡ್ ಆಗಿಬಿಡ್ರಿ. ಹಣೆ ಬರ ಬದಲಾಯಿಸೋ ಶಕ್ತಿ ಕೂಡ ನಿಮಗಿದೆ. ಜೊತೆಗೆ ಪರ್ಪೋಸ್, ಇದು ನಿನ್ನೆ ಮೊನ್ನೆನೇ ಹೇಳಿದ್ದೀನಿ, ಇಕಿಗಾಯ್. ನಿಮ್ಮ ಜೀವನಕ್ಕೊಂದು ಪರ್ಪೋಸ್ ಇರಲಿ, ಆ ಪರ್ಪೋಸ್ನ ಪರಮೋಚ್ಚ ಧ್ಯೇಯದ ಕಡೆನೇ ನೀವು ತುಡಿತಾ ಇತ್ತು ಅಂದರೆ ನಿಮಗೆ ನಿದ್ದೆನೂ ಬರಲ್ಲ, ಊಟನೂ ಸೇರಲ್ಲ, ಅದನ್ನು ಪಡೆಯೋ ಕಡೆ ನುಗ್ತಾ ಇರ್ತೀರ. ಹಾಗಾಗಿ ಒಂದು ಅದ್ಭುತವಾದ ಪರ್ಪೋಸ್ ಇಟ್ಕೋಬೇಕು. ಮತ್ತು ಕರೇಜ್, ಇದು ಧೈರ್ಯಂ ಸರ್ವರ್ಥ ಸಾಧನಂ ಅಂತ ಒಂದು ಸಂಸ್ಕೃತದಲ್ಲಿ ಶ್ಲೋಕ ಇದೆ. ನೀವೇನೇ ಸಾಧನೆ ಮಾಡಬೇಕು ಅಂದರೆ ಧೈರ್ಯ ಇಂಪಾರ್ಟೆಂಟ್, ಏನು ಬೇಕಾದ್ರೂ ಸಾಧಿಸುವ ಶಕ್ತಿ ಇದೆ ಅದಕ್ಕೆ ಅಂತ. ಹಾಗಾಗಿ ಕನ್ಫ್ಯೂಷಸ್ ಅವರು ಕೂಡ ಹೇಳ್ತಾರೆ, to see what is right and not to do it is lack of courage. ನಿಮ್ಗೇನೋ ಸರಿ ಅನಿಸ್ತಾ ಇದೆ, ಬಟ್ ಅದನ್ನು ಮಾಡ್ತಾ ಇಲ್ಲ, ಇದು ಧೈರ್ಯದ ಕೊರತೆ. ನಿಮಗೆ KAS ಮಾಡೋದು ಸರಿ ಅನಿಸ್ತಾ ಇದೆ, IAS ಮಾಡೋದು ಸರಿ ಅನಿಸ್ತಾ ಇದೆ, ಯಾವುದೋ ಆಂಟ್ರಪ್ರಿನರ್ಶಿಪ್ ಮಾಡೋದು ಸರಿ ಅನಿಸ್ತಾ ಇದೆ, ಬಟ್ ಅದನ್ನು ಮಾಡ್ತಾ ಇಲ್ಲ ಅಂದರೆ ನಿಮಗೆ ಧೈರ್ಯ ಸಾಲ್ತಾ ಇಲ್ಲ ಅಂತ ಅರ್ಥ. ನೀವು ನುಗ್ಗೋಕ್ಕೆ ರೆಡಿ ಇಲ್ಲ ಅಂತ ಅರ್ಥ. ಫೀಲ್ಡಿಗೆ ಇಳೀರಿ, ಅಖಾಡಕ್ಕೆ ಇಳಿದಾಗಲೇ ಕುಸ್ತಿ ಪಟ್ಟು ಹೌದು ಅಲ್ಲೋ ಗೊತ್ತಾಗತ್ತೆ. ನಿಮ್ಮ ಹುಡುಗರದ ಕತೆ ಕೇಳ್ತಾ ಇರ್ತೀನಿ ನಾನು, ಸರ್ ನಾನು ಯಾರಂತ ತೋರಿಸ್ತೀನಿ, ನಾನು ಯಾರಂತ ತೋರಿಸ್ತೀನಿ. 5 ವರ್ಷ ಆಯಿತು ತೋರಿಸ್ಲಿಲ್ಲ, 10 ವರ್ಷ ಆಯಿತು ತೋರಿಸ್ಲಿಲ್ಲ, 20 ವರ್ಷದಿಂದ ಕೆಲವ್ರು ನೋಡ್ತಾ ಇದ್ದೀನಿ, ನಾನು ಯಾರಂತ ತೋರಿಸ್ತೀನಿ, ಇನ್ನೂ ನಾನು ನೋಡಲೇ ಇಲ್ಲಪ್ಪ ನೀವು ಯಾರು ಅಂತೇಳಿ. That reason ಯಾರಂತ ತೋರಿಸ್ತೀನಿ ಡೈಲಾಗಾಗಿ ಉಳಿಬಾರ್ದು. ಅಂದರೆ ನಿಮಗೆ ಏನು ಮಾಡಬೇಕು ಅಂದ್ರೆ ರೈಟ್ ಗೊತ್ತು, ಅದನ್ನು ಮಾಡ್ತಾ ಇಲ್ಲ, that is lack of courage. ಮಾಡಬೇಕು, ನುಗ್ತಾ ಇರಬೇಕು. ಇದು ಕನ್ಫ್ಯೂಷಸ್ ಅವರು ಹೇಳ್ತಾರೆ, ಸಂಸ್ಕೃತದಲ್ಲೂ ಹೇಳಲಾಗಿದೆ. ಇದನ್ನು ಯಾರೋ ಹೇಳಬೇಕು ಅಂತಿಲ್ಲ, ನಿಮಗೂ ಗೊತ್ತಿದೆ. ಧೈರ್ಯದಿಂದ ಇದ್ದರೆ ಏನು ಬೇಕಾದ್ರೂ ಸಾಧಿಸ್ಬೋದು.